ಅಂತಹ ಅವರ ಕುಟುಂಬದವರಿಗೆ ಆವಾಗ ಇದೆಂಥದ್ದು ರಾತ್ರಿ ಹಗಲಿಲ್ಲ, ಇವರು ಎಂಥದ್ದು ಎಲ್ಲಾದರೂ ಬೇರೆ ಕಡೆ ಕೆಲಸ ಮಾಡ್ತಿದ್ರೆ ಇಷ್ಟೊತ್ತಿಗೆ ಲಕ್ಷಾಧಿಪತಿ ಆಗ್ಬೋದಿತ್ತು ಅಂತ ಭಾವನೆ ಇದ್ದದ್ದು ಹೊರಟು ಹೋಗ್ತದೆ. ಎಷ್ಟು ದೊಡ್ಡ ವ್ಯಕ್ತಿತ್ವ ನಮ್ಮ ಕುಟುಂಬದಲ್ಲಿ ಇದ್ದವರು ಪಾತಾಳರು ಅಥವಾ ಶೆಟ್ಟಿಗಾರರು ಅಂತ ಅವರ ಕುಟುಂಬದವರಿಗೆ ಅದು ಅರಿವಾಗ್ತದೆ. ಈ ಥರ ಆಗುವಂತೆ ಆಗಲಿ. ಅಂತಹ ಮಹಾನ್ ಚೇತನಗಳಿಗೆ ನಾವೆಲ್ಲ ಸೇರಿ ನಮ್ಮ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ, ಸಲ್ಲಿಸೋಣ ಅಂತ ಹೇಳ್ತಾ ಕಾರಂತರೆ, ನೀವು ಅವರ ಜೊತೆಗೆ ವೇಷ ಹಾಕಿದ್ದೀರಿ ಗೊತ್ತಿಲ್ಲ ನನಗೆ, ಮತ್ತೆ ಬೇಕಲ್ಲ, ಲೇಟ್ ಏನಿಲ್ಲ. ನಾವು
ವಿಹಾರ, ನಾಟ್ಯ ಮತ್ತು ಮಾತುಗಾರಿಕೆ, ಈ ನಾಲ್ಕನ್ನು ಹೊಂದಿಕೊಂಡಂಥವರು ನಮ್ಮ ಭಟ್ರು.
ಪಾಠ.
ಅವರ ಒಂದು ಶೃಂಗಾರ ರಸದ ಒಂದು ಪಾತ್ರ ನಾನು ನೋಡಿದ್ದು ಈಗಲೂ ನೆನಪುಂಟು. ಅದೇ ಆ ಶಿಲಾಬಾಲಿಕೆ ಆಗಿದ್ದಂಥ ಎಲ್ಲ ಪ್ರಯೋಗವನ್ನು ಅವರು ಮಾಡಿದ್ದಾರೆ. ಅದು ಹೇಗೆ ಅಂದರೆ, ಈಗ ಸಿನಿಮಾ ನಟಿಯರಿದ್ದಾರೆ, ಅವರು ಬಂದು ಕೂತ್ರೆ ಇವರ ಈ ನೃತ್ಯವನ್ನು ನೋಡಿ, ಇವರ ಹಾವಭಾವವನ್ನು ನೋಡಿ ಅವರು ಮೆಲ್ಲ ಹೋದಾರು. ಯಾಕಂದರೆ ಅವರಿಗೆ ಇದು ನಮ್ಮದು ಸಾಲದು ಅಂತ ಕಂಡು ಹೋದರು. ಆ ರೀತಿ ಅವರು ಮಾಡಿದ್ದನ್ನು ನಾನು ನೋಡಿದ್ದೇನೆ. ಮೂರು ನಾಲ್ಕಲ್ಲ, ಕೆಲವು ಶೃಂಗಾರ ರಸದ ಒಂದು ಪಾತ್ರ ಅದು ಅವರಿಗೆ ಮೀಸಲು, ಅದು ಅಷ್ಟು ಚಂದ. ಆಮೇಲೆ ಕರುಣಾರಸ, ಈ ಕರುಣಾರಸ ಮತ್ತು ಶೃಂಗಾರರಸ ಇದರಲ್ಲಿ ಅವರು ಬಹಳ ಉನ್ನತಿಯನ್ನು ಪಡೆದಿದ್ದಾರೆ. ಅವರು ಅಗರಿ ಭಾಗವತ ಪ್ರಶಸ್ತಿಗೆ ನಾನು ಒಬ್ಬ ಕಾರಣ. ಯಾಕೆಂದರೆ ರಘುರಾಮ್ ರಾಯರ ಹತ್ರ ಹೇಳಿದೆ, ಯಾರಿಗಾದೀತು ಯಾರಿಗಾದೀತು ಅಂತ ಅವರು ಆಲೋಚನೆ ಮಾಡುವಾಗ ಇವರೇ ನಮ್ಮ ಪಾತಾಳದವರೇ ಇರುವುದು ಈಗ. ಅವರದ್ದು ಶ್ರೀವೇಷ ಆಗಲಿ ಅಥವಾ ಯಾವ ವೇಷವೇ ಮಾಡಲಿ ಅದು ಭಾಳ ಉತ್ತಮವಾದ್ದು. ಆದ ಕಾರಣ ಅವರಿಗೂ ಕೊಡಬೇಕು ಹೇಳಿ ಅದು ಆ ಅಗರಿ ಪ್ರಶಸ್ತಿ ಅವರಿಗೆ ಆ ವರ್ಷ ಬಂದು ಹೋಯಿತು. ಅಂತಹ ಒಬ್ಬ ಅವರೇ ಹೇಳಿದ್ರಲ್ಲ, ಅವರ ಅಡಿಗೆಯವರಾಗಿ ಸೇರಿದ್ದವರು. ಯಾಕಂದರೆ ವೇಷಕ್ಕೆ ಅಂತ ವೇಷ ಈಗ ಅಡಿಗೆ ಮಾಡಿ ಮತ್ತೆ ನೋಡುವ, ವೇಷ ಆದರೆ ಮತ್ತೆ ನೋಡುವ. ಆದರೆ ಈ ಅಡಿಗೆ ಮಾಡ್ತಾ ಅಡಿಗೆ ಮಾಡುವುದು ಮತ್ತು ವೇಷ ನೋಡುವುದು ಎಲ್ಲರದ್ದು ನೋಡಿ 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 ಒಂದು ಸಲ ಆ ಯುವ ಶ್ರೀವೇಷದವ ಕೈಕೊಟ್ಟ. ಆ ದಿವಸ ಇವರನ್ನು ಮಾಡಿದ್ದು ನೋಡಿ ಮತ್ತೆ ಅವನಿಗೆ ಅವನ ಅಡ್ರೆಸ್ಸೇ ಇಲ್ಲ, ಯಾರ್ದು ಅವನು, ಇವರ ಅಷ್ಟು ಚಂದ ಮಾಡಿದ್ದಾರೆ. ಆ ರೀತಿ ಬಡಗು ತೆಂಕು ಎರಡನ್ನೂ ಅಭ್ಯಾಸ ಮಾಡಿದ್ದಾರೆ. ಅವರು ಹೇಳುವುದು ಬಡಗಿನಲ್ಲಿ ಬೇಕಷ್ಟು ಉಂಟು ನಾಟ್ಯ, ಬಡಗು ಬಡಗಾಗಿಯೇ ಇರಬೇಕು, ಅದರಲ್ಲಿ ತೆಂಕನ್ನು ಸೇರಿಸಬಾರ್ದು. ತೆಂಕಿನಲ್ಲಿ ಎಷ್ಟೋ ಉಂಟು ನಾಟ್ಯ, ತೆಂಕಿಗೆ ಬಡಗನ್ನು ಸೇರಿಸಬಾರ್ದು, ಇದು ಮಹಾ ತಪ್ಪು ಅಂತ ಅವರು ಹೇಳುವುದು. ಅವರಿಗೆ ತೆಂಕು ಗೊತ್ತುಂಟು, ಬಡಗು ಗೊತ್ತುಂಟು, ಆದರೆ ಅವರ ತೆಂಕಿದ್ದು ಮಾಡಿದರೆ ತೆಂಕೆ, ಅದು ಬಡಗಿದ್ದು ಮಾಡಿದರೆ ಬಡಗೆ, ಅದರಲ್ಲಿ ಮಿಶ್ರಣ ಅವರು ಮಾಡಿದರೆ ಅದು ಎರಡು ಕಲ್ತಿದ್ದಾರೆ ಅಂತ ಹೇಳ್ಬೋದು. ಅವರು ಮಾಡಲಿಕ್ಕಿಲ್ಲ. ಇದು ಅರ್ಧ ಅರ್ಧ ಕಲ್ತವರು ಬಡಗನ್ನು ಸೇರಿಸುವುದು.
ಆ ರೀತಿ ಇಲ್ಲಿ ಒಮ್ಮೆ ಶ್ರೀವೇಶ ಆಗಿತ್ತು ಇವರ ಮನೆಯಲ್ಲಿ. ಅವ ಬಡಗಿದ್ದು ಆ ಮೊಣಕಾಲಲ್ಲಿ ತಿರುಗುತ್ತಾರಲ್ಲ, ಅದನ್ನು ತಿರುಗಿದ. ಅದು ಸೀರೆ ಎಲ್ಲ ಉಟ್ಟಿದ್ದಾನೆ, ಆ ಸೀರೆಯನ್ನೆಲ್ಲ ಎತ್ತಿ ಮಾಡಿ ಕುಂದ. ಹಾಗೆ ಅದು ಎಷ್ಟು ವಿಚಿತ್ರ ಕಾಣ್ತದೆ.
ಅದು ಈ ಮಳೆಗಾಲದ ಚಿಕ್ಕ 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 ಮೇಳದಲ್ಲಿ,
ಚಿಕ್ಕ ಮೇಳ
ಆ ಚಿಕ್ಕ ಮೇಳದಲ್ಲಿ ಅದು ಎಷ್ಟು ವಿಚಿತ್ರ ಕಾಣ್ತದೆ.
ಚಿಕ್ಕ ಮೇಳದಲ್ಲಿ.
ಆ ರೀತಿ ಇವರು ಅದಕ್ಕೆ ಬಹಳ ಇದು ಮಾಡಿದ್ದಾರೆ. ನಾನು ಅವರಲ್ಲಿ ಬಹಳ ಹೊಂದಾಣಿಕೆ ಇದ್ದವ, ಬಹಳ ಮಾತುಕತೆ ಮಾಡಿದವ. ಮೊನ್ನೆ ಇತ್ತೀಚೆಗೆ ಇವರ ಶ್ರೇಣಿಯವರ ಪ್ರಶಸ್ತಿಯ ಸಂದರ್ಭದಲ್ಲಿ ನಂದು ಪರಿಚಯ ಅವರಿಗೆ ಸಿಕ್ಕಲಿಲ್ಲ. ನಿತ್ಯಾನಂದ ಕಾರಂತರುಗಳು ಮತ್ತೆ ಅವರು ಭಾಳ ಚಂದ ಮಾತಾಡಿದರು.
ನಿಮ್ಮ ತಂದೆಯವರಿಂದ ಶುರು ಮಾಡಿದ್ರು.
ಅಂದರೆ ಅವರಿಗೆ ದೃಷ್ಟಿ ದೋಷ ಉಂಟು. ಆ ರೀತಿ ಒಬ್ಬ ಕಲಾವಿದ, ಮೇರು ಕಲಾವಿದ ಹೇಳುವುದಕ್ಕೆ ಬೇರೆ ಪುರಾವೆಯೇ ಬೇಡ. ಬಹಳ ಬಹಳ ಸೂಕ್ಷ್ಮ, ಬಹಳ ಸೂಕ್ಷ್ಮ. ಈ ಚಂದ್ರಮತಿ ಆಗಲಿ, ದ್ರೌಪದಿ ಆಗಲಿ, ಅಥವಾ ಇನ್ನು ಅಂಬೆ ಆಗಲಿ, ಇದೆಲ್ಲ ಪಾತ್ರ ನಾನು ನೋಡಿದವ. ನಾನು ಮತ್ತು ಅವರದ್ದು ಮೆಚ್ಚಿದ್ದು ನಾನು ಶೃಂಗಾರ ರಸದ ಪಾತ್ರ. ಅದು ಬಹಳ ಉತ್ತಮ ರೀತಿಯಲ್ಲಿ ಮಾಡ್ತಾರೆ. ಆ ನಾಟ್ಯಕ್ಕೆಲ್ಲ ಅವರು ಕೊಡುವಂಥ ಹಾವಭಾವಗಳು ಅದು ಬಹಳ ಉನ್ನತ ಮಟ್ಟದ್ದಾಗಿದೆ. ಅವರು ಎಲ್ಲಿವರೆಗೆ ಅಂದರೆ ಮೇಳಕ್ಕೆ ಸೇರಿದ ಮೇಲೆ ಅಲ್ಲಿ ಸಿಕ್ಕಿದ ಹಣ ಭಾಳ ಸೂಕ್ಷ್ಮ, ಭಾಳ ಬಡತನ ಅವರಿಗೆ. ಆದರೆ ಆ ಹಣವನ್ನೆಲ್ಲ ಒಂದು ಗುಡ್ಡೆ, ಅದೇ ಬಹುಶಃ ಪಾತಾಳವೇ ಏನೋ ಒಂದು ತಕೊಂಡು ಅಲ್ಲಿ ತೆಂಗಿನ ಇದು ಮರವನ್ನೆಲ್ಲ ಕಡಿದು ಅಲ್ಲಿ ಹೊಂಡ ಮಾಡಿ, ಇವರು ಮತ್ತು ಇವರ ತಾಯಿಯಂತೆ ಜನ ಮಾಡಲಿಲ್ಲ, ಹೊಂಡ ಮಾಡಿ ಈ ಅಡಿಕೆ ಸಸಿ ಇಟ್ಟದ್ದು.
ಅಲ್ಲ, ಪಾತಾಳ ಪಾತಾಳ.
ಅದು ಈಗ ಬೇಕಷ್ಟು ಅಡಿಕೆ ಆಗುವ ಹಾಗೆ ಆಗಿದೆ. ಅದು ಹೇಳುವುದು ಅವರು ಬೆಳಿಗ್ಗೆ ಆದ ಕೂಡಲೇ ಹೋಗುದು, ಹೋಗಿ ನಾನು ಮತ್ತು ತಾಯಿ ಇಬ್ಬರೇ, ಯಾರು ಹಣ ಕೊಟ್ಟು ಯಾರೂ ಇಲ್ಲ, ಎಲ್ಲ ಅದರ ಮರಗಳನ್ನೆಲ್ಲ ಕಡಿದು ಹೊಂಡ ತೆಗೆದು ಅಡಿಕೆ ಮರ ಇಟ್ಟಿದ್ದೇನೆ. ಈಗ ನೋಡಿ ಅಡಿಕೆ ಮರ ನಮಗೆ ಬೇಕಷ್ಟು ಆಗ್ತದೆ. ಮತ್ತು ಇನ್ನೊಂದುಂಟು, ಸಾಧಾರಣ ಬಹಳ ಬೇಗ ನಿವೃತ್ತಿ ಪಡೆದಿದ್ದಾರೆ 50-55 ವರ್ಷದಲ್ಲಿ.
ಹೌದೌದು.
ಯಾಕಂದರೆ ಶ್ರೀವೇಷಕ್ಕೆ ಇದು ಇನ್ನೊಂದು ಆಗಲಿಕ್ಕಿಲ್ಲ ಅಂತ ಹೇಳಿ ಅವರು ಆ ಇದನ್ನು ಬಿಟ್ಟು ಮತ್ತು ಅಡಿಕೆ ತೋಟ ಅವರು ಮಾಡಿದ ಕಾರಣ ಅಡಿಕೆ ತೋಟ ಉಂಟು ಹೇಳುವ ಧೈರ್ಯದಲ್ಲಿ ಈ ಮೇಳವನ್ನು ಬಿಟ್ಟಿದ್ದಾರೆ.
ಅನುಷ್ಠಾನ.
ಮತ್ತು ನಮ್ಮ ಇವರು ಶೆಟ್ಟಿಗಾರರು, ನಾನು ಮಹಿಷಾಸುರ ಈಗ ಒಂದು 10-15 ಮಹಿಷಾಸುರ ನೋಡಿದ್ದೇನೆ. ಅದು ಟಿವಿಯಲ್ಲಿ ನೋಡಿದರೆ ಎಲ್ಲ ಪುಂಡು ವೇಷವೇ, ಮಹಿಷಾಸುರನೇ ಅಲ್ಲ ಅದು ಪುಂಡು ವೇಷ. ಏನು ತಿಗಣ ತೆಗೆದ್ರೆ ಏನು ಅವನದ್ದು ಏನು ಭಾರಿ ಮಹಿಷಾಸುರ ಏನು ಅದು ಮಹಿಷಾಸುರ ಅಲ್ಲ. ನಾನು ಬಣ್ಣದ ವೇಷದವರೊಟ್ಟಿಗೆ ಭಾಳ ಹೊಂದಾಣಿಕೆ ಇದ್ದವ. ಪುಟ್ಯಪ್ಪು ಮತ್ತು ಬಣ್ಣದ ಮಾಲಿಂಗ ನನ್ನ ಬಹಳ ಆಪ್ತರವರು.
ಅಂಬು.
ಅವರ ಒಂದು ವೇಷ ಅಂತ ಹೇಳಿದರೆ ಅದು ಆ ಬಣ್ಣದ ವೇಷ ಅದು ಎಷ್ಟು ನಿಧಾನವಾಗಿ ಪುಟ್ಯಪ್ಪು ವೇಷ ಕಟ್ಟುವಾಗ ಏನು ಮಾಡ್ತಾರೆ ಅಂದರೆ ಎಲ್ಲ ಚಿಂದಿ ಬಟ್ಟೆಯನ್ನೆಲ್ಲ ಅಡಗಿಸಿಡ್ತಾರಂತೆ.
ನಡೆ.
ಎಲ್ಲ ಅಲ್ಲಿದ್ದವರು. ಯಾಕಂದರೆ ಆ ಬಟ್ಟೆ ಕಟ್ಟುದವರು ಇದ್ದ ಕಣ ಅಂದು ಕಣ ಅಂದು ಕಣ ಅಂತ ಹೇಳಿ ಒಟ್ಟು ದೊಡ್ಡ ವೇಷ, ಅದು ಅಷ್ಟು ಭರ್ಜರಿ ವೇಷ. ಇವರೆಲ್ಲ ಇನ್ನು ಉಳಿದವರಿಗೆ ಬೇಕಲ್ಲ, ಅದಕ್ಕೆ ಅಲ್ಲಲ್ಲಿ ಕೊಂಡೋಗಿ ಅಡಗಿಸಿಡುವುದಂತೆ. ಅಂತ ಒಬ್ಬ ಕುಡ್ಯಪ್ಪು, ಅದು ಎಂಥದ್ದು, ಅದು ಮಹಿಷಾಸುರ. ಅದೇ ಛಲ, ಅದೇ ರೀತಿಯಲ್ಲಿ ಈಗ ನಾವು ನೋಡಬೇಕಾದ್ರೆ ಶೆಟ್ಟಿಗಾರರದ್ದೇ ಅದು ಅವರ ಬಣ್ಣದ ಮಾಲಿಂಗರ ಶಿಷ್ಯ ಅವರು. ಅದೇ ರೀತಿಯಲ್ಲಿ ಇವರು ಆ ಬಣ್ಣದ ವೇಷವನ್ನು ಮಾಡಿದ್ದಾರೆ, ಮಾಡಿ ನೋಡಿದ್ದೇನೆ.
ಅದೇ
ಮತ್ತು ಬೇರೆ ಬಣ್ಣದ ವೇಷ ನೋಡಲಿಕ್ಕಾಗುವುದಿಲ್ಲ. ಇನ್ನು ಸ್ವಲ್ಪ ಈ ಬಟ್ಟಲು ಕಿರೀಟ, ತಟ್ಟೆ ಕಿರೀಟದ ವೇಷ ಉಂಟಲ್ಲ, ಯಾವುದು ನಮ್ಮ ಕಟೀಲ್ ಮೇಳದಲ್ಲಿ, ಅಲ್ಲಿ ಕೆಲವರೆಲ್ಲ ಈ ತಡ್ಪೆ ವೇಷದನ್ನು ಒಂದು ಸಮರ್ಥ ರೀತಿಯಲ್ಲಿ ಮಾಡೋದನ್ನು ನೋಡಿದೆ. ಮತ್ತು ಮಹಿಷಾಸುರ ಬಂದ ಕೂಡಲೇ ನಾನು TV off ಮಾಡಿದೆ, ಈ ಮಹಿಷಾಸುರ ಬೇಡ. ಅಂದರೆ ನಮ್ಗೆ ಆ ಮೊದಲಿನ ಮಹಿಷಾಸುರ ನಮ್ಮ ತಲೆಯ ಒಳಗೆ ಅಂಟಿ ಹೋಗಿದೆ. ಈಗ ಈ ಮಹಿಷಾಸುರ ಎಲ್ಲ ನಮ್ಗೆ ಕಾಣುವುದಿಲ್ಲ.
ಅದು
ಅದೇ ರೀತಿ ಈಗ ಕೋಳಿಯೂರು ರಾಮಚಂದ್ರ ರಾವ್ ಮತ್ತು ನಮ್ಮ ಪಾತಾಳದವರು, ಇನ್ನು ಬಡಗಿನಲ್ಲಿದ್ದರು ಒಬ್ಬರು, ಯಾರವರು
ಪೆಟ್ಲೆಲ್ಲ ಹೇಳ್ತಿದ್ರು. ಚೊಕ್ಕಟ್ಟು ಚೊಕ್ಕಟ್ಟು ಲಕ್ಷ್ಮಣ
ಒಬ್ಬರು ಇದ್ರಪ್ಪ, ಅವರದ್ದು ಅಂದರೆ ಅದು ಸ್ತ್ರೀಯೇ, ಹಗಲು ನೋಡಿದರು ಸ್ತ್ರೀಯೇ ಅವರು.
ಕೋಟ ವೈಕುಂಠ.
ಕೋಟ ವೈಕುಂಠ ಅವರ ಮೈಸ ಅಷ್ಟು ಮೃದು.
ಫೋಟೋ.
ಹೌದೌದು.
ಅದು ಸ್ತ್ರೀವೇಷ ಅಂದರೆ ಅದು ಸ್ತ್ರೀವೇಷವೇ, ಯಾರು ಹೇಳಲಿಕ್ಕಿಲ್ಲ ಅದು ಪುರುಷ ಸ್ತ್ರೀವೇಷ ಮಾಡಿದ್ದು, ಆ ಸ್ವರ ಎಲ್ಲ.
ಸ್ವರ ಕೂಡ, ಸ್ವರ ಕೂಡ.
ಅದೇ ರೀತಿ ಇವರೆಲ್ಲ ಒಂದು ರೀತಿಯಲ್ಲಿ ಸಮಾನ ಅಂತಹ ವೇಷ, ಈ ಪಾತಾಳದವರ ವೇಷ ಮತ್ತು ನಮ್ಮ ಶೆಟ್ಟಿಗಾರರ ವೇಷ ಇವತ್ತು ಇಲ್ಲ ಅಂತಾದರೆ ಇದು ಯಕ್ಷಗಾನಕ್ಕೆ ದೊಡ್ಡ ನಷ್ಟ ಅಂತ ನಾನು ತಿಳ್ಕೊಳ್ತೇನೆ. ಯಾಕಂದರೆ ಇಂಥದ್ದು ಇನ್ನೂ ಬರ್ತದೆ ಅಂತ ನನಗೆ ಹೇಳಲಿಕ್ಕಾಗುವುದು. ಈಗಿನ ಬದಲಾವಣೆ ಬಹಳ ದೊಡ್ಡ ಬದಲಾವಣೆ ಆಗಿದೆ. ಅದು ಈಗ ಇದಲ್ಲ, ಸಮಯ ನಿಗದಿಯಾಗಿದೆ, ಇಷ್ಟರೊಳಗೆ ಮುಗಿಯಬೇಕು. ಅದು ಪ್ರಾರಂಭದಲ್ಲೇ ಚೆಂಡೆ ಹೆಗಲಿಗೆ ಹಾಕಿ ಹೊಡೆಯುವುದೇ.
ಹೊಡಿತಾನೆ ಇರುದು ಪ್ರವೇಶ
ಆದ ಕಾರಣ ಇನ್ನು ಇಂಥ ವೇಷಗಳೆಲ್ಲ ಬರ್ತದೆ ಅಂತ ಹೇಳುವ ಧೈರ್ಯ ಇಲ್ಲ.
ಮತ್ತೆ ತಿದ್ದಲಿಕ್ಕೆ ಟೈಮ್ ಇರುವುದಿಲ್ಲ.
ಈಗ ಆಗಿ ಹೋಗಿದ್ದಾರೆ, ಆಗಿ ಹೋದರೂ ಅವರ ಕೀರ್ತಿ ಉಳಿಯುತ್ತದೆ, ಅವರಿಗೆ ಸದ್ಗತಿ ಸಿಕ್ಕಲಿ ಅಂತ ಹೇಳಿ ಪ್ರಾರ್ಥಿಸಿ ನನ್ನ ಎರಡು ಮಾತು.
ಹೊರಗೆ.
ಕಲಾವಿದರಲ್ಲಿ ತುಂಗ ಇದರಲ್ಲಿರುವವರೆಲ್ಲ ಇದ್ದೀವಿ. ಆದರೆ ಇವರು ಪ್ರೊಫೆಷನಲ್. ಇವರನ್ನು ನಾನು ಪಾತಾಳ ಅಂತ ಹೇಳುವ ಹೆಸರು ಸದಾ ಕಿವಿಯಲ್ಲಿ ಪಾತಾಳ ಪಾತಾಳ ಕೇಳಿಕೊಂಡೇ ಬೆಳೆದವರು. ಇತ್ತೀಚೆಗೆ ಕೆಲವು ಕಾರ್ಯಕ್ರಮಗಳಲ್ಲಿ ಅವರು ಯಕ್ಷಾಂಗಣದಲ್ಲಿ ಕೂಡ ಅವರಿಗೆ ನಾವು ಸನ್ಮಾನ ಮಾಡಿ ಗೌರವಿಸಿದ್ದೇವೆ.
ಸನ್ಮಾನ.
ಅದಕ್ಕೂ ಹಿಂದೆ ಇನ್ನು ಮುಂದೆ ಕೆಲವು ಕಾರ್ಯಕ್ರಮ ನೋಡಿ ಮಾತ್ರ ನಾನು ಬೆಟ್ಟಂಪಾಡಿ ಬಾಲಪ್ಪ ಶೆಟ್ಟಿ ನಿಜ ಅಂತ ಹೇಳುವಾಗ ನನಗೆ ಅವರೊಂದು ಹತ್ತಿರ ಕರೆದು ಕೂತುಳಿಸಿ ಒಂದು ಆತ್ಮೀಯತೆ ತೋರಿಸಿದ್ರು.
ಅಂತ. Because ಅವರು ಕಲಾವಿದರಿಗಿಂತಲೂ ಮೇಲಾಗಿ ಒಬ್ಬ ಧಾರ್ಮಿಕ ಪುರುಷನ ಸಂಪೂರ್ಣ ಇತ್ತು.
ಹೌದು.
ಧಾರ್ಮಿಕವಾಗಿ ಆ ಪೂಜೆ ಅಥವಾ ಇರ್ಬೋದು, ಅದೇನು ಕಟ್ಟುನಿಟ್ಟಿನ ಕ್ರಮಾನುಷ್ಠಾನ ಅವರು ಮಾಡಿದ್ದಾರೆ ಅಂತ ಹೇಳುವಾಗ ಕಲಾವಿದನ ಹೊರತಾಗಿ ಕೂಡ ಅವರ ಹತ್ರ ಒಂದು ದೈವತ್ವ ಒಂದು ಕಾಣುವ ಅವಕಾಶ.
ಅನುಷ್ಠಾನ.
ತೆಗ್ಗು ಬಡಗಿನ ಯಕ್ಷಗಾನ, ಬೇಳೂರು ಯಕ್ಷಶಾಂತಲ, ಹಾಗೆ ಅದರ ಮೇಲೆ ಕೊಲ್ಲಿಯೂರು, ಕೊಕ್ಕಡ, ನಮ್ಮ ಇನ್ನೊಬ್ಬ ಶೆಟ್ಟಿ, ಈ ತಲೆಮಾರಿನಲ್ಲಿ ಇವರೊಂದು ಉನ್ನತ ಸ್ಥಾನದಲ್ಲೇ ಇದ್ದಂತಹ ಕಲಾವಿದ.
ಸಂಜೀವ ಶೆಟ್ಟಿ.
ಮಂಕುಡೆ.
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 ಮಂಕುಡೆ ಮಂಕುಡೆ.
ಈ ಶತಮಾನ ಈ ಇದರಲ್ಲಿ ಅವರು ಉನ್ನತ ಮಟ್ಟದ ಕಲಾವಿದ, ಹಳೆಯ ಪರಂಪರೆಯ ಕೊನೆಯ ಕೊಂಡಿ. ಆದರೆ ಅವರಿಗೆ ಇವರಿಗೊಂದು 30 ವರ್ಷಗಳ ವ್ಯತ್ಯಾಸ, ಅಂದರೆ ಹೊಸ ಪರಂಪರೆಯಲ್ಲಿ ಇವರು ಮೇಲೆ ಇದ್ದ ಅಂತ ವ್ಯಕ್ತಿ. ಇವತ್ತು ಅಮೇರಿಕದವರು ನಮ್ಮ ಕರ್ಕಿ ಆನಂದ ಹಾಸ್ಯಗಾರರಂತ ಅವರು ಇವರನ್ನು ನೋಡಲಿಲ್ಲ, ತುಂಬ ಬರೆದಿದ್ದಾರೆ.
ಹ್ಮ್.
ಆದರೆ ಅವರ ಇದನ್ನು ಯೂಟ್ಯೂಬ್ ಅದು ಇದರೆಲ್ಲ ನೋಡಿ ಒಂದು ಉತ್ತಮ ವಿಮರ್ಶೆ ಬರೆದಿದ್ದಾರೆ ಆನಂದ ಹಾಸ್ಯಗಾರರು, ಅಮೇರಿಕದಲ್ಲಿ ಇದ್ದಾರೆ. ಕರ್ಕಿ ಪ್ರಾಯ ಮೂರನೆಯ ವ್ಯಕ್ತಿ ಅವರು ಆನಂದ್.
ಹಾಸ್ಯಗಾರ.
ತಲೆಮಾರು.
ಅವರು ಏನು ಜಾಬ್ನಲ್ಲಿ ಕಂಪ್ಯೂಟರ್ ಇದು ಟೆಕ್ಕಿ, ಆ ರೀತಿ ಅಂಥ ಒಂದು ಇಂಪ್ರೆಷನ್. ಇನ್ನು ಗಲ್ಫಿನಲ್ಲಿ ಕೂಡ ಅವರು ತುಂಬ ಮಾನ್ಯತೆ ಪಡೆದವರು. ಇತ್ತೀಚೆಗೆ ಮಂಗಳ ಇದರಲ್ಲೂ ಕೂಡ ಸನ್ಮಾನಿತ ತುಂಬ ಇದು. ಇಂಥ ಏನೇ ನಾವು ಇಂಥ ಒಂದು ಮೇರು ಕಲಾವಿದರಿಗೆ ನಾನು ಬೆಟ್ಟಂಪಾಡಿ ಬಾಳಪ್ಪ ಶೆಟ್ಟಿ ಪ್ರತಿಷ್ಠಾನದ ಪರವಾಗಿ ನಾನು ಇವರನ್ನು ಅವರಿಗೆ ಧನ್ಯವಾದ.
ನೀವು ಮಹಿಳೆಯರು.
ನಮಸ್ಕಾರ. ಒಬ್ಬರು ಸ್ತ್ರೀ ಪಾತ್ರಧಾರಿ, ಮಹಾ ಹಿರಿಯ ಕಲಾವಿದರು ಪಾತಾಳ ವೆಂಕಟರಮಣ ಭಟ್ರು, ಬಣ್ಣದ ವೇಷಧಾರಿ ನಮ್ಮ ಸಿದ್ದಕಟ್ಟೆಯವರು. ಇಬ್ಬರು ಒಂದು ದಿನದ ಅಂತರದಲ್ಲೇ ಇಹ ಲೋಕವನ್ನು ತ್ಯಜಿಸಿದರು. ಆದರೆ ಇಬ್ಬರು ಹುಟ್ಟು ಕಲಾವಿದರೇ ಆಗಿರಬೇಕು. ಯಾಕೆ ಹೇಳಿದರೆ ಪಾತಾಳ ವೆಂಕಟರಮಣ ಭಟ್ಟರು ತಾವು ಅಡಿಗೆಯವರಾಗಿದ್ದುಕೊಂಡು ಒಂದು ಆಪದ್ಬಾಂಧವ ಕಲಾವಿದರಂತೆ ಸ್ತ್ರೀ ವೇಷಧಾರಿಯಾಗಿ ಈ ಯಕ್ಷಗಾನ ರಂಗಕ್ಕೆ ಧುಮುಕಿದರು ಅಂತಲೇ ಹೇಳ್ಬೋದು. ಆಮೇಲೆ ಬೆಳೆಯುತ್ತಾ ಬೆಳೆಯುತ್ತಾ ಅದೆಷ್ಟು ಪ್ರಸಿದ್ಧಿಯನ್ನು ಪಡೆದರು, ಅದೆಷ್ಟು ಪ್ರಶಸ್ತಿಗಳನ್ನು ತನ್ನದಾಗಿಸಿಕೊಂಡರು. ಅವರು ಹಾಗೆ ಬಣ್ಣದ ವೇಷದಲ್ಲಿ ಒಂದು ವಿಶಿಷ್ಟ ದಾಖಲೆಯೇ ಸರಿ ಶೆಟ್ಟಿಗಾರರದು. ಹಾಗಾಗಿ ಕಲಾವಿದರಿಗೆ ಯಾವಾಗಲೂ ಸಾವಿಲ್ಲ ಹೇಳುವುದು ಶತಸಿದ್ಧವಾದಂಥ ಮಾತು. ಹುಟ್ಟುವಾಗಲೇ ಕಲಾವಿದನಾಗಿ ಹುಟ್ಟಿಕೊಂಡು ಅದನ್ನು ಬೆಳೆಸಿಕೊಂಡು ತನ್ನಲ್ಲಿ ಅದನ್ನು ಲೀನವಾಗಿಸಿಕೊಂಡು ಈಗ ಇಹಲೋಕವನ್ನೇ ತ್ಯಜಿಸಿದರೂ ಸಹ ಅಭಿಮಾನಿಗಳ ಆ ಹೃದಯದಲ್ಲಿ ಸದಾ ಅವರು ಅಮರರಾಗಿದ್ದಾರೆ ಅಂತ ಹೇಳುವುದು ಇದು ಖಂಡಿತವಾಗಿಯೂ ಸತ್ಯ. ಕಲಾವಿದನಿಗೆ ಯಾವಾಗಲೂ ಸಾವಿಲ್ಲ ಎಂದು ಹೇಳುತ್ತಾ ಅವರ ಚೇತನಕ್ಕೆ ವಿಶೇಷವಾದ ಈ ನುಡಿ ನಮನಗಳನ್ನು ಸಲ್ಲಿಸುತ್ತಾ ನಾನು ಮಾತಿನಿಂದ ವಿರಮಿಸ್ತೇನೆ.
ಮಾತಿನೊಂದಿಗೆ ನಾವು ಸಮಾಪ್ತಿ ಮಾಡೋಣ. ಮಗದೊಮ್ಮೆ ಪುಷ್ಪಾರ್ಚನೆ ಮಾಡಿ ಒಂದು 2-3 ಜನ ಹೊಸಬರು ಬಂದಿದ್ದಾರೆ. ಒಂದು ಮಾತಿಲ್ಲಿ ಬಹುಶಃ ಬಿಟ್ಟು ಹೋಗಿದೆ ಕಾಣ್ತದೆ. ಈರ್ವರು ಗುರು ಪರಂಪರೆಗಳ ಮೇಲಿಟ್ಟಂಥ ಒಂದು ಶ್ರದ್ಧಾಭಕ್ತಿ. ಕೇಶವಾನಂದ ಭಾರತಿ ಶ್ರೀಗಳ ಅಂತ ಹೇಳಿದರೆ ಬಹುಶಃ ಅವರು ಹೇಳಿದರೆ ಈಗಲೂ ವೇಷ ಆಗ್ತಿದ್ರೇನೋ ಆ ತರಹದ ಒಂದು ಗುರುಭಕ್ತಿಯನ್ನು ನಾನು ಅವರಲ್ಲಿ ಕಂಡಿದ್ದೇನೆ. ಅದು ನಾವು ಅನುಭವಿಸಿ ನಮಗೆ ಹೆಚ್ಚು ಅಂತ ನಮಗೆ ಗೊತ್ತಿಲ್ಲ ಆ ಥರದ ಗುರುಭಕ್ತಿ. ಪೇಜಾವರ ಶ್ರೀಗಳಂದರೆ ಅವರಿಗೆ ಅವರ ಆನಂದ ಬಾಷ್ಪ, ಅದರಲ್ಲಿ ಆ ಪ್ರಶ್ನೆಯೇ ಇಲ್ಲ. ಅವರ ಮಗನು ಈಗ ಅಂಬಾತ ಪ್ರಸಾದ್ ಬಹುಶಃ ನಮ್ಮ ಇವರು ಶೆಟ್ಟಿಗಾರರು ಹಾಗೆ ಗುರು ಪರಂಪರೆಗಳ ಬಗ್ಗೆ ಬಹಳ ಅದರಲ್ಲಿ ಏನು ಒಂಥರದ ಇವರೆಲ್ಲ ನಾವು ಅವಧೂತರುಗಳು ಅಂತ ಹೇಳ್ತೇವಲ್ಲ, ಅವಧೂತರುಗಳು ಅಂತ ಆ ಥರದ್ದು. ಅವ್ರು ಸಾಂಸಾರಿಕ ಜೀವನವಂತಾದರೂ ಅವಧೂತ ಪರ ರೀತಿಯಲ್ಲಿ ಬದುಕನ್ನು ಒಂದು ಕಲಾ ನೆಲೆಯಲ್ಲಿ ಅವರು ಕಟ್ಟಿಕೊಂಡವರು. ಈ ಪಾತಾಳರ ಮಗ ಅಂಬಾಪ್ರಸಾದ್ ಹಾಗೆ ಅಲ್ವಾ ಹಲ್ದಿಯಾರೆಲ್ಲಿದ್ದಾರೆ. ನಾವು ಅವರು ಬೆಳಿಗ್ಗೆ ಅವರು ತೀರಿ ಹೋಗಿದ್ದಾರೆ. ಅವಾಗ ಅವರು ಇಲ್ಲಿ ನಮ್ಮ ಗೋಕರ್ಣದಲ್ಲಿ ರಾಘವೇಶ್ವರ ಗುರುಗಳಲ್ಲಿ ಅವರು ಯಾವುದೋ ಅಶೋಕಿಯಲ್ಲಿ ಪೂಜೆಯಲ್ಲಿದ್ದಾರೆ. ಅಂದರೆ ಕೃಷಿ ಸಂಸ್ಕೃತಿ, ಋಷಿ ಸಂಸ್ಕೃತಿ, ಪಾರಂಪರಿಕ ಬದುಕು, ಆಧುನಿಕ ಚಿಂತನೆ ಎಲ್ಲವನ್ನು ಮೇಳೈಸಿಕೊಂಡು ಬದುಕನ್ನು ಕಟ್ಟಿಕೊಂಡಂಥವರು ಒಂದು ಮಹಾನ್ ಕಲಾವಿದ. ಬಹುಶಃ ಈ ಕುಂಬಳೆ ಸುಂದರಾಯರು ಇವರದೆಲ್ಲ ನಾವು ಕ್ಯಾಸೆಟ್ ಯುಗಗಳಲ್ಲಿಯೂ ಏನು ಇವರು ಹಿಂದೆ ಇರಲಿಲ್ಲ. ಆ ಕಾಲಮಿತಿಗೆ ಸರಿಯಾಗಿ ಆಕಾಶವಾಣಿಯ ಅರ್ಥದಲ್ಲಿಯೂ ಯಾವುದೇ ರೀತಿಯ ಅವರು ಗೊಂದಲ ಇಲ್ಲದೆ ಅದನ್ನು ಮಾಡ್ತಾಯಿದ್ರು. ಆ ಕಾಲಮಿತಿ ಆಗಲಿ ದೂರದರ್ಶನದಲ್ಲಿ ಸಹಿತವಾಗಿ ಚಂದನದಲ್ಲಿ ಇವರಿಬ್ಬರದ್ದು ಎಲ್ಲ ಬಂದದ್ದು ನಾನು ಕಂಡಿದ್ದೇನೆ. ಅಂದರೆ ಆಧುನಿಕಕ್ಕೂ ತೊಡಗಿಸಿಕೊಳ್ಳುವಂಥ ಒಂದು ಯೋಗ್ಯತೆ. ಬಹುಶಃ ಇವತ್ತೇನಾದರೂ ಇನ್ನಿದ್ದರೆ ಕೆಲವರೇ ಕೆಲವರು ಕೋಳಿಯೂರು ಹೀಗೆಲ್ಲ ಗೋವಿಂದ ಭಟ್ರು ಇಂಥ ಕೆಲವರನ್ನು ಬಿಟ್ಟರೆ ಮುಂದಕ್ಕೆ ನಮಗೆ ಗೊತ್ತಿಲ್ಲ ಈ ಥರದ ಒಂದು ಪರಿಪೂರ್ಣ ನಮಗೆ ಜ್ಞಾನ ಇಲ್ಲ, ದೇವರು ಕೊಡಲಿಲ್ಲ, ಖಂಡಿತ ಅಂಥ ಜ್ಞಾನ ಕೊಡಲಿಲ್ಲ. ಆದರೆ ಅನುಭವಿಸುವಂಥ ಒಂದು ಸೌಭಾಗ್ಯ ದೇವರು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಇದನ್ನೆಲ್ಲ ಅನುಭವಿಸಿದ್ದೇವೆ. ಬಹುಶಃ ಅನುಭವದಲ್ಲಿ ಅಗ್ರಜರು ಅಥವಾ ಅನುಭವಿಸಿದರಲ್ಲಿ ಅಗ್ರಜರು ಹಿರಿಯಣ್ಣ ಪುನರೂರವರು.
ಹಿರಿಯ ಕಲಾವಿದರನ್ನು ನಾವು ಕಳ್ಕೊಂಡಿದ್ದೇವೆ, ಬೇಸರ. ಆದರೆ ವಯಸ್ಸಾದ ನಂತರ ಕರೆದಾಗ ಹೋಗಲೇಬೇಕು, ನಾವು ಕೂಡ ಹಾಗೆ ಕರೆದಾಗ ಹೋಗಬೇಕಷ್ಟೇ. ಆದರೆ ಅವರ ಮಾಡಿದ ಸೇವೆಯನ್ನು ನಾವು ಉಳಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ಪಾತಾಳರ ಒಂದು ವೇಷಕ್ಕೆ ಜೀವ ತುಂಬುವಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಾಯಿದ್ರು. ಜನ ಭಾಳ ಮೆಚ್ಚಿಕೊಂಡಿದ್ದಾರೆ ಅವರ ಶ್ರೀವೇಷವನ್ನು. ಸದಾಶಿವ ಶೆಟ್ಟಿಗಾರರು ಕೂಡ ಅವರ ವೇಷ ನೋಡಲಿಕ್ಕಿಂತ ಜನಗಳು ಕೆಲವರು ಬರ್ತಾಯಿದ್ರು ಅವರೊಟ್ಟಿಗೆ. ಅದು ಪಾತಾಳರದ್ದು ಒಂದು ವಿಶಿಷ್ಟ ನಿವೃತ್ತಿ ಆದ ನಂತರ ಶುದ್ಧ ಬ್ರಾಹ್ಮಣರಾದರು ಅವರು. ಏಕಾದಶಿ ಆಚರಿಸುವರು ಅವರು.
ಶುದ್ಧ
ಹೊರಗೆ ಬಂದ ಹೋಟೆಲ್ನಲ್ಲಿ ಎಲ್ಲಿ ಕಾಫಿ ಕುಡಿತಿರಲಿಲ್ಲ ಅವರು, ಎಲ್ಲಿ ಕಾಫಿ ಕುಡಿತಿರಲಿಲ್ಲ, ಶುದ್ಧ ಅಂತ ಒಂದು. ಮತ್ತು ನಮ್ಮಲ್ಲಿ ವಿಶೇಷ ಆಸಕ್ತಿ ಅವರಿಗೆ. ಅವರು ಸಂಪಾದಿಸಿದ ಎಲ್ಲ ಹಣವನ್ನು ಕರ್ನಾಟಕ ಬ್ಯಾಂಕಿನಲ್ಲಿ ಮಂಗಳೂರಲ್ಲಿ ಇಡ್ತಿದ್ದರು. ಅದು ವಿಡ್ರಾ ಮಾಡಬೇಕಾದ್ರೆ ಡಬಲ್ ಸೈನ್, ನಾನು ಸಹಿ ಹಾಕಲೇಬೇಕು.
ಯಾಕಂದರೆ ಮಕ್ಕಳ ಮನೆಗಿಂತ ನನ್ನನ್ನು ಹೆಚ್ಚು ಮೆಚ್ಚಿಕೊಂಡಿದ್ದಾರೆ. ಆನಂತರ ಹಣ ಸಂಗ್ರಹ ಆದದನ್ನು ಕೈ ಇಟ್ಟು ಇಟ್ಟು ನಾನು ಅಂತ ಹೋಗ್ತಾರೆ ಅಂತ ತೀರ್ಮಾನ ಆದ ಕೂಡಲೇ ಧರ್ಮಸ್ಥಳದಲ್ಲಿ 30 ಕಲಾವಿದರನ್ನು ಕರೆದು ಬಿಟ್ಟು ಎಲ್ಲ ಹಣವನ್ನು ಅವರಿಗೆ ಹಂಚಿದರು.
ಹಂಚಿದರು
ಯಾವ ಕಲಾವಿದರು ಇಷ್ಟವರೆಗೆ ಅಂತ ಕೆಲಸ ಮಾಡಲಿಲ್ಲ.
ಮಾಡಲೇ
ಅಂತ ಒಂದು ಮಹಾನ್ ಕೆಲಸವನ್ನು ಅವರು ಮಾಡಿದ್ದಾರೆ.
ಅವರು, ಕೋಡಿಯವರು ಎರಡು ಜನ ಮಾಡಿದ್ರು.
3 ಲಕ್ಷ.
ಅಂತ ಒಂದು ಮಹಾನ್ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದ್ದೇವೆ. ಮೊನ್ನೆ ಮೊನ್ನೆ ಕೂಡ ಒಂದು 3 ತಿಂಗಳಿಂದ ಪಾತ್ರ ಪ್ರಶಸ್ತಿ ಕೊಡಲಿಕ್ಕೆ ನಾವೇ ಹೋಗಿದ್ದೆವು.
ಹೌದು.
ಯಾಕಂದರೆ ಪ್ರಾರಂಭ ಮಾಡುವಾಗಲೂ ನಾವು ಸಹಕಾರ ತನುಮನ ಧನ ಸಹಕಾರ ಕೊಡ್ತಾ ಬಂದಿದ್ದೇವೆ, ಇವಾಗಲೂ ಕೊಡ್ತಾ ಇದ್ದೇವೆ. ಅಂತ ಒಂದು ಮಹಾನ್ ವ್ಯಕ್ತಿಯವರು ಶೆಟ್ಟಿಗಾರರ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಆದ್ದರಿಂದ ಅವರೆಲ್ಲರಿಗೂ ಇವತ್ತು ದೇವರ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ನೀಡಲಿ ಅಂತೇಳಿ ನಾವೆಲ್ಲ ಸೇರಿ ಪ್ರಾರ್ಥಿಸೋಣ.
ನನ್ನ ಮಾವ ಮತ್ತು ಅವರು ಭಾಳ ಸ್ನೇಹಿತರು, ಹಿರೇಬಂಡಾರಿ ಒಟ್ಟಿಗೆ.
ಹಿರೇಬಂಡಾರಿ, ಶೆಟ್ಟಿ ಹಿರೇಬಂಡಾರಿ.
ನಾನು ಅಲ್ಲಿಗೆ ಹೋದರೆ ನೀ ಬರ್ತಾನೆ ಪಾತಾಳಂಕ ಅಂತ ಹೇಳಿ ನನ್ನನ್ನು ತಮಾಷೆ ಮಾತಾಡ್ತಾ ಇದ್ರು ತುಂಬ ಸಲ. ಅಂಬಾಪ್ರಸಾದ್ ಮತ್ತು ಅವರಣ್ಣ ನನ್ನ ಹೆಂಡತಿಯವರ ಕ್ಲಾಸ್ಮೇಟ್, ಹಾಗೆ ತುಂಬ ಆತ್ಮೀಯರಾಗಿದ್ದರು. ಶಿವಾಜಿಯಲ್ಲಿ ಇವರಿಗೆ ಸನ್ಮಾನ ಇತ್ತು ಇವರ ಊರಲ್ಲಿ.
ಹ್ಮ್
7 ದಿವಸ ಯಕ್ಷಗಾನ ದೇವಿ ಮಹಾತ್ಮೆನ 7 ದಿವಸ ಮಾಡಿದ್ರು. ಅದಲ್ಲೇ ಅದು ದಾಖಲೆ, ಮತ್ತೆ ಮಾಡಿಲ್ಲ ಯಾರು.
ಹಾ ಹಾ, ಶಿವಾಜಿಯಲ್ಲಿ.
ಆಗ ಇವರಿಗೆ ಅಭಿನಂದನೆ ನಾನು ಕರ್ಕೊಂಡು ಒಂದು ಸಲ ಒಟ್ಟಿಗೆ ಹೋದದ್ದು. ಆಗ ತುಂಬ ವಿಷಯ ಮಾತಾಡ್ತಾ ಇದ್ರು, ಅವರ ಕಷ್ಟ ಇದನ್ನೆಲ್ಲ. ಮತ್ತೆ ಅವ್ರು ಹೇಳ್ತಾರೆ, ಯಕ್ಷಗಾನ ನನಗೆ ದೊಡ್ಡ ಜೀವನವನ್ನು ಕೊಟ್ಟಿದೆ ಅಂತ ಒಂದು ಸಂತೋಷ ಪಟ್ಟಿದ್ದಾರೆ, ತೃಪ್ತಿ ಪಡ್ತಾ ಇದ್ದಾರೆ ಅಂತ ಪಾತಾಳರು. ಆಮೇಲೆ ನಾವು ಶ್ರೀಕೃಷ್ಣ ಧರ್ಮೋಪನಯನ ಸಮಿತಿಯಲ್ಲಿ ಅವರನ್ನು ಕರೆದೆ, ಅವರನ್ನು ಸನ್ಮಾನ ಮಾಡಿದೆ. ಆಗ ಹೇಳಿದೆ, ನೀನು ಯಕ್ಷಗಾನ ಅಂತ ಎಂಕಿಜಾಯಿಗ. ಆಗ ಎಂಕಲ ನಿವೃತ್ತಿಡು ಭಾಳ ಒಂದು ಪೌರೋಹಿತ್ಯರಾಗಿದ್ದೀರಾ ಅಂತ ಅದು ಒಂದು ಭಾಳ ತೃಪ್ತಿ. ಅದನ್ನೆಲ್ಲ ಸಂತೋಷದಿಂದ ಅವರು ಸ್ವೀಕಾರ ಮಾಡಿದ್ದಾರೆ. ಆ ಥರದ ಒಂದು ವ್ಯಕ್ತಿ ಇವತ್ತು ನಾವು ಈ ಕಳ್ಕೊಂಡಿದ್ದೇವೆ. ಸದಾ ಶೆಟ್ಟಿಗಾರ ಕದ್ರಿಯಲ್ಲಿ ಯಕ್ಷಗಾನದಲ್ಲಿ ಒಂದು ಉಲ್ಲೇಖ ಇದೆ, ನಮ್ಮ ಮುಖವನ್ನು ಇನ್ನೊಬ್ಬರಿಗೆ ಕೊಡಬಾರ್ದು, ಬಣ್ಣಗಾರಿಕೆ ಅವರವರೇ ಮಾಡಿಕೊಳ್ಬೇಕು ಅಂತ ನಾವು ಬಣ್ಣಗಾರಿಕೆಯ ಒಂದು ಕಾರ್ಯಾಗಾರ ಕಮ್ಮಟ ಮಾಡಿದ್ವಿ. ಆಗ ಯಾರಾಗ್ಬೋದು ಅಂತ ಸುಮಂಗಳ ಇವರೆಲ್ಲ ಅಂತ ಕೇಳಿ, ಆಗ ನಾವು ಸದಾ ಶೆಟ್ಟಿಗಾರ ಒಂದು ಚೆನ್ನಾಗಿ ಒಂದು ಕ್ಲಾಸ್ನಲ್ಲಿ ಒಬ್ಬ ಅಧ್ಯಾಪಕ ಹೇಗೆ ಹೇಳಿಕೊಡ್ಬೇಕು ಅಷ್ಟು ಚೆನ್ನಾಗಿ ಹೇಳಿಕೊಡುವಂಥ ಸಾಮರ್ಥ್ಯ ಅವರು. 2023ರಲ್ಲಿ ಮಂಗಳಾದೇವಿಯಲ್ಲಿ ಪ್ರಶಸ್ತಿ ಇತ್ತು ಅವರಿಗೆ.
ಹ್ಮ್
ಆಗ ಅವರು ಬರಲಿಕ್ಕೆ ಕಷ್ಟ ಅಂತ ಇತ್ತು, ಶ್ಯಾಮ್ ಭಟ್ರು ಬಿಡುವುದಿಲ್ಲ. ಆ ದಿವಸ ಮುಡಿಪಿನಲ್ಲಿ ಆಟ, ಅದು ಅವರು ಇಲ್ಲದಿದ್ದರೆ ಆಟವೇ ಇಲ್ಲ, ಅಷ್ಟು ದೊಡ್ಡ ಭಕ್ತರದ್ದು ಅಲ್ಲಿ ಸೆಟ್.
ಹ್ಮ್
ಇಲ್ಲಿ ಬೇರೆ ದಿನ ಇಲ್ಲ, ಮಾಡಿ ಆಗಿದೆ, ಹೇಳಿ ಆಗಿದೆ. ಕೊನೆಗೆ ಶ್ಯಾಮ್ ಭಟ್ರ ಹತ್ರ ಮಾತಾಡಿ ಹಾಗೆ ಒಂದು ಶುರುವಿನ ಪ್ರವೇಶ ಎಲ್ಲ ಆದ ನಂತರ ಮತ್ತೆ 11 ಗಂಟೆ 11:30 ಗಂಟೆಗೆ ಅವರನ್ನು ಮುಟ್ಟಬಹುದು, 12:30 ಗಂಟೆಗೆ ಆಟ ಮುಗೀತದೆ, ಅಲ್ಲಿ ಮುಟ್ಟಬಹುದು, ಆಗ್ಬೋದಾ? ಕೊನೆಗೆ ಮಾತುಕತೆ ಎಲ್ಲ ಆಗಿ ಆಗ್ಬೋದು ಅಂತ ನಂಗೆ ಆಶ್ಚರ್ಯ ಆಯಿತು. ಆಟದ ಮಧ್ಯೆ ಪುನಃ ಯಾರನ್ನಾದ್ರು ನಿಲ್ಲಿಸಿದರೆ ಆಟದವರಿಗೆ ಬೇಜಾರಾಗ್ತದೆ, ಅಲ್ಲಿ ತುಂಬ ಜನ ಸೇರಿದ್ದಾರೆ. ನನಗೆ ಆಶ್ಚರ್ಯ, ಇವರು ಪ್ಯಾಂಟ್ ಹಾಕ್ಕೊಂಡೆಲ್ಲ ಬಂದರು. ಆಮೇಲೆ ನಾನು ಹೇಳಿದೆ, ವೇಸ್ಟ್ ಆ ಥರ ಪ್ರವೇಶಿಸುತ್ತೇವೆ. ಅಷ್ಟು ಒಂದು ಜನರು ಸಹ ಸದಾಶಿವ ಶೆಟ್ಟಿಗಾರ್ ಅಂತ ಹೇಳುವಾಗ ಮಾತ್ರ. ನಾನು ಸಂಜೆ ಹತ್ರ ಹೇಳಿದೆ, ಈಗ ಅಭಿನಂದನೆ ಎಲ್ಲ ಬೇಡ, ಸೀದಾ ಮಾಡಿಬಿಡುವ ಅಂತ. ಜನರಿಗೆ ಇವರ ವೇದಿಕೆ ಬರುವಾಗ ಅಷ್ಟು ಪ್ರೀತಿ, ಅಂದರೆ ಅಷ್ಟು ಒಂದು ಜನರ ಮನಸ್ಸಿನ ಒಳಗಡೆ ಹೊಕ್ಕಿದಂಥ ಇಬ್ಬರು ನಮ್ಮ ಜೊತೆ ಇಲ್ಲ. ಒಂದು ಪರಂಪರೆಯ ಕೊಂಡಿಯಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಿದೆ ನಿಮಗೆ, ಈಗಿನ ಎಲ್ಲ ಕೊಂಡಿ ಬೇರೆ. ಆದರೆ ಇಂತಹ ಒಂದು ಜನರ ದಾಖಲಾತಿಯನ್ನು ಮಾಡಿ, ಮತ್ತು ಇವರಿಬ್ಬರಂದ್ರೆ ಭಾರಿ ಯಾವಾಗಲೂ ಹೇಳ್ತಾರೆ, ಪುನರು ಕಲ್ಕೂರು ತುಂಬ. ಈಗ ಅಮ್ಮನೂ ಹಾಗೆ, ಮತ್ತು ಇವರ ಮನೆಗೆ ಹೋದರೂ ಹೇಳ್ತಾರೆ, ಕೆಲವು ಸರ್ತಿ ನನ್ನನ್ನೇ ಕಲ್ಕೂರು ಅಂತ ಹೇಳಿಬಿಡೋದು ಉಂಟು, ಹಾಗೆ ಸಹ ಉಂಟು, ಎಷ್ಟೋ ಸಲ ಆದದ್ದು ಉಂಟು.
ಹೌದು.
ಮತ್ತೆ ಅವ್ರಿಗೆ ಗೊತ್ತಾಗ್ತದೆ, ನಾನು ತುಳು ಮಾತಾಡುವಾಗ ಒಳ್ಳೆ ಹಾಗೆ ಹೇಳ್ತಾರೆ. ಈ ಥರದ ಒಂದು ಪ್ರೀತಿ ಪಾತ್ರರಾದ ಇಬ್ಬರನ್ನು ನಾವು ಕಳ್ಕೊಂಡಿದ್ದೀವಿ. ಇವರ ಕಲ್ಕೂರ ಪ್ರತಿಷ್ಠಾನದ ಒಳ್ಳೆಯ ಕೆಲಸ. ನಾನು ಯಾಕೆ ಅಂತ ಹೇಳಿದರೆ, ನಮ್ಮಲ್ಲಿ ಉಳಿದದ್ದು ಬೇರೆ ಏನೂ ಇಲ್ಲ, ಯಾವ ದಾಖಲಾತಿ ಇಲ್ಲ. ಇವರು ಸಹ ಯಾರು ದಾಖಲಾತಿಗಳನ್ನೇ ಮಾಡೇ ಇಲ್ಲ ಎಲ್ಲ ಸಹ. ಎಷ್ಟು ಆಟ ಆಯಿತು. ಈಗ ನೀವು ಮೊನ್ನೆ ಒಬ್ಬಳು ಭಾಳ ದೇವಿ ಮಹಾತ್ಮೆ ಬಗ್ಗೆ ಒಂದು ಡಾಕ್ಟ್ರೇಟ್, ದೇವಿ ಮಹಾತ್ಮೆ ಇಷ್ಟು ಪ್ರಸಂಗಗಳು ಯಾಕೆ ಆಗ್ತಾ ಇದೆ ಅಂತ ಒಂದು ಡಾಕ್ಟ್ರೇಟ್ ನೋಡಿ. ಇವತ್ತು ಅದು ಬೇಕಾಗಲ್ಲ ಅಂಥದ್ದೆಲ್ಲ ದಾಖಲಾತಿ ಮಾಡಿ ಅದು ಭಾಳ ಚೆನ್ನಾಗಿದೆ ಉಲ್ಲೇಖ. ನಾನು ಸುಮ್ಮನೆ ಅಂತ ಹೇಳಿದೆ, ಅದು ಆ ಥರದ ಆ ಥರ ಮಾಡಬೇಕಾಗ್ತದೆ.
ಶ್ರೀದೇವಿ, ಶ್ರೀದೇವಿ, ಅವಳ ಹೆಸರು ಶ್ರೀದೇವಿ.
ಈಗ ಅದಕ್ಕೆ ಏನಾಗಿದೆ ಅಂದರೆ, ರೆಕಾರ್ಡೇ ಮಾಡಿಲ್ಲ, ಎಲ್ಲ ನಾವು ಆಟ ಆಡ್ತೀವಿ. ಈಗ ಶಬಾಜಿ ಮತ್ತೆ ರೆಕಾರ್ಡೇ ಮಾಡಿಲ್ಲ. ಆಮೇಲೆ 7 ದಿವಸ ಆಯಿತು, 3 ದಿವಸ ಆಯಿತು, ಎಲ್ಲ ಹೋಗಿದೆ. ಆದರೆ ಆ 7 ದಿನ ಆಗುವಾಗ ಅದನ್ನು ಹೇಗೆ ತುಂಡು ಮಾಡೋದು, ಹೇಗೆ ವ್ಯತ್ಯಾಸ ಮಾಡೋದು, ಇದೆಲ್ಲ ಒಂದು ದಾಖಲಾತಿಗಳಿದ್ದರೆ ಮುಂದಿನ 7 ದಿನ ಮಾಡಿದ್ದಾರೆ ಹೇಳು ಸೋದ ಹಾಗೆ ಅಂಥದ್ರಲ್ಲಿ ಅಂತ ದೊಡ್ಡ ದಾಖಲಾತಿ ಪಟ್ಟಿಯನ್ನು ಮಾಡ್ತೀರಂತ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ರಿಗೂ ಒಂದೇ ಮಾತು, ಕಲ್ಕೂರ ಪ್ರತಿಷ್ಠಾನಕ್ಕೆ ಧನ್ಯವಾದ.